ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶ್ರಾವಣದಲ್ಲಿ ತುಳಸಿ ಗಿಡ ನೀಡುತ್ತೆ ಈ ಏಳು ಸೂಚನೆ, ನಿರ್ಲಕ್ಷ್ಯ ಮಾಡಬೇಡಿ. ಇದು ಲಕ್ಷ್ಮಿ ನಿಮ್ಮ ಮನೆಗೆ ಬರೋ ಸೂಚನೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಶ್ರಾವಣ ಮಾಸ ಬಂತು ಅಂದ್ರೆ ಸಾಕು, ಹಬ್ಬ ಹರಿದಿನಗಳು ಒಂದೊಂದಾಗಿ ಬಂದ್ಬಿಡತ್ತೆ. ಅದರಲ್ಲೂ ಈ ಶ್ರಾವಣದ ಶುಕ್ರವಾರಗಳಲ್ಲಂತೂ ಮನೆ ಮನೆಗಳಲ್ಲೂ ಅದ್ಧೂರಿಯಾಗಿ ಅಲಂಕಾರ ಆಗಿರೋ ಮಹಾಲಕ್ಷ್ಮಿ ದೇವಿಯನ್ನ ನೋಡ್ತಾ ಇದ್ರೆ ಕಣ್ಣಿಗೆ ಹಬ್ಬನೇ ಆಗೋಗ್ಬಿಟ್ಟಿರುತ್ತೆ. ಮಹಾಲಕ್ಷ್ಮಿ ಪ್ರಸನ್ನ ಆದ್ರೆ ಸಾಕು ಅನ್ನೋದೇ ಎಲ್ಲರ ಆಸೆ ಆಗಿರುತ್ತೆ. ಆಕೆ ಏನಾದ್ರೂ ಒಮ್ಮೆ ತಥಾಸ್ತು ಅಂದ್ರೆ ಸಾಕು, ಗೊತ್ತಲ್ವಾ, ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳು ದೂರ ಆಗೋದಲ್ದೆ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಎಲ್ಲವೂ ನಿಮ್ದಾಗ್ಬಿಡುತ್ತೆ. ಆದ್ರೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೋ ಇಲ್ವೋ, ಈ ಪ್ರಶ್ನೆನೇ ತುಂಬಾ ಜನರಿಗೆ ಕಾಡ್ತಾ ಇರತ್ತೆ. ಅದಕ್ಕೆ ಉತ್ತರ ಬೇಕು ಅಂತಂದ್ರೆ ಮನೆಯ ಮುಂದೆ ಶಾಂತವಾಗಿರೋ ತುಳಸಿ ಗಿಡವನ್ನ ನೋಡಿ. ಇದೇ ತುಳಸಿ ಗಿಡ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮಿ ನಿಮ್ಮ ಮನೆಗೆ ಬಲಗಾಲಿಟ್ಟು ಬರ್ತಾಳೋ ಅಥವಾ ಇಲ್ವೋ ಅನ್ನೋ ಸೂಚನೆಯನ್ನ ಕೊಡ್ತಾಳೆ. ತುಳಸಿ ಗಿಡ ಕೊಡೋ ಆ ಸೂಚನೆಗಳು ಏನೇನು ಗೊತ್ತಾ? ಅದನ್ನೇ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ ತುಂಬಾನೇ ಇದೆ. ಆಷಾಢ ಪೂರ್ಣಿಮೆಯ ನಂತರ ಬರೋದೇ ಶ್ರಾವಣ ಮಾಸ. ಹಿಂದೂ ಧರ್ಮದಲ್ಲಿ ಶ್ರಾವಣ ಮಾಸವನ್ನ ಅತ್ಯಂತ ಪವಿತ್ರ ಮಾಸ ಅಂತ ಹೇಳಲಾಗುತ್ತೆ. ಈ ಪವಿತ್ರ ಶ್ರಾವಣ ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ಈ ಮಾಸದಲ್ಲಿ ಭಕ್ತರು ವ್ರತ ಉಪವಾಸವನ್ನ ಮಾಡಿ ಶಿವನನ್ನ ಪೂಜಿಸ್ತಾರೆ. ಆ ಮಹಾದೇವನ ಆಶೀರ್ವಾದದಿಂದ ಅವರು ಸಂಪತ್ತು ಮತ್ತು ಸಂತೋಷವನ್ನ ಪಡಿತಾರೆ. ಇದಲ್ಲದೆ ಅವರು ದುಃಖದಿಂದ ಮುಕ್ತರಾಗ್ತಾರೆ. ಇದಲ್ಲದೆ ಈ ಮಾಸದಲ್ಲಿ ಶಿವನ ಆರಾಧನೆ ಮಾಡಿದ್ರೆ ಮೋಕ್ಷ ಪ್ರಾಪ್ತಿಯಾಗೋದಲ್ಲದೆ ಬೇಡಿದ್ದನ್ನ ಕೊಡುವ ಶಿವನ ಕೃಪೆ ಸಂಪೂರ್ಣವಾಗಿ ಪ್ರಾಪ್ತಿಯಾಗತ್ತೆ ಅನ್ನೋದು ನಂಬಿಕೆ. ಅಷ್ಟೇ ಅಲ್ಲದೆ ಶ್ರಾವಣ ಮಾಸದಲ್ಲಿ ಲಕ್ಷ್ಮಿಯನ್ನ ಪೂಜಿಸಿದ್ರೆ ಆಕೆಯ ಅನುಗ್ರಹ ಪ್ರಾಪ್ತಿಯಾಗತ್ತೆ ಅನ್ನೋ ನಂಬಿಕೆನೂ ಇದೆ. ಇದೇ ಕಾರಣಕ್ಕೆ ಶ್ರಾವಣ ಮಾಸದಲ್ಲಿ ಬರುವಂತಹ ನಾಲ್ಕು ಶುಕ್ರವಾರವನ್ನ ಅದ್ಧೂರಿಯಾಗಿ ಪೂಜಿಸ್ತಾರೆ. ಲಕ್ಷ್ಮಿ ಆಶೀರ್ವಾದ ಇವತ್ತಲ್ಲ ನಾಳೆ ಪ್ರಾಪ್ತಿ ಆಗೇ ಆಗತ್ತೆ ಅನ್ನೋ ನಂಬಿಕೆಯಿಂದ ಮನೆಯ ಮುತ್ತೈದೆಯರು ಸೇರಿ ಪೂಜೆಯನ್ನ ಮಾಡ್ತಾರೆ. ಆದ್ರೆ ಲಕ್ಷ್ಮಿ ನಿಮ್ಮ ಮನೆಯತ್ತ ಬರ್ತಾಳೋ ಇಲ್ವೋ ಅಂತ ಹೇಳೋದು ಮಾತ್ರ ಮನೆ ಮುಂದಿರುವಂಥ ತುಳಸಿ ಗಿಡ. ಹೌದು ವೀಕ್ಷಕರೇ, ಮನೆ ಮುಂದಿರುವಂಥ ತುಳಸಿ ಗಿಡವನ್ನ ಸಾಮಾನ್ಯ ಗಿಡ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಲೇಬೇಡಿ.
ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನ ಕೊಡಲಾಗಿದೆ. ಅಷ್ಟೇ ಅಲ್ಲ, ಇದೇ ತುಳಸಿ ಗಿಡಕ್ಕೆ ಲಕ್ಷ್ಮೀ ದೇವಿಯ ಸ್ವರೂಪ ಅಂತ ಕೂಡ ಹೇಳಲಾಗಿದೆ. vishnu ವಿನ ಪೂಜೆಯಲ್ಲಿ ತುಳಸಿಯನ್ನ ಸೇರಿಸದೇ ಇದ್ರೆ ಆ ಪೂಜೆ ಅಪೂರ್ಣ ಅನ್ನೋ ನಂಬಿಕೆನೂ ಇದೆ. ಅಲ್ಲದೆ ಇದೇ ತುಳಸಿಯನ್ನ ಶ್ರೀಕೃಷ್ಣನ ಪ್ರಿಯೆ ಅಂತ ಕೂಡ ಹೇಳಲಾಗುತ್ತೆ. ವೃಂದ ಅಂತಾನೂ ಕರೆಯಲ್ಪಡುವಂಥ ತುಳಸಿ ದೇವತಾ ಸ್ಥಾನದಲ್ಲಿರುವಂಥ ಸ್ತ್ರೀ ರೂಪವೂ ಹೌದು. ತುಳಸಿ ಗಿಡಕ್ಕೆ ಇಷ್ಟು ಪವಿತ್ರ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದ್ರೂ ಕೂಡ ಕೆಲ ದೇವರಿಗೆ ಅಪ್ಪಿತಪ್ಪಿಯೂ ಈ ತುಳಸಿ ಗಿಡದ ಎಲೆಯನ್ನ ಅರ್ಪಿಸೋದಿಲ್ಲ. ಅದಕ್ಕೂ ಕಾರಣ ಏನು ಅನ್ನೋದನ್ನ ಪುರಾಣದ ಕಥೆಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಶಿವಪುರಾಣದಲ್ಲಿ ಉಲ್ಲೇಖ ಆಗಿರೋ ಹಾಗೆ ಶಿವಪೂಜೆಯಲ್ಲಿ ತುಳಸಿಯನ್ನ ಬಳಸುವಂತಿಲ್ಲ. ಅದಕ್ಕೆ ಕಾರಣ ಶಂಕುಚುದ್ ಅನ್ನೋ ಹೆಸರಿನ ಓರ್ವ ಅಸುರನಿದ್ದ. ಆತನು ಬ್ರಹ್ಮನ ಕುರಿತು ತೀವ್ರ ತಪಸ್ಸನ್ನ ಮಾಡ್ತಾನೆ. ಆತನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮ ದೇವತೆಗಳನ್ನೇ ಸೋಲಿಸುವಂತಹ ಶಕ್ತಿಯನ್ನ ಪಡಿತಾನೆ. ಅಲ್ಲದೆ ಬ್ರಹ್ಮನು ಈತನಿಗೆ ಅತ್ಯಂತ ಪವಿತ್ರಳಾದ ತುಳಸಿಯನ್ನು ಮದುವೆಯಾಗುವಂತೆ ಆಶೀರ್ವದಿಸ್ತಾನೆ. ಈಗ ತನ್ನ ತಪಸ್ಸಿನ ಬಲದಿಂದ ದೇವತೆಗಳಿಗೆ ಕಿರುಕುಳ ಕೊಡಲಾರಂಭಿಸ್ತಾನೆ. ಈತನ ಉಪಟಳಕ್ಕೆ ಕೊನೆ ಹಾಡೋದಕ್ಕೆ ನಿರ್ಧರಿಸಿದ vishnu ಶಂಕುಚಂದ ರೂಪವನ್ನ ಧರಿಸಿ ತುಳಸಿ ಬಳಿ ಬರ್ತಾನೆ. ಇದರಿಂದ ತುಳಸಿಯ ಪವಿತ್ರತೆಗೆ ಧಕ್ಕೆಯಾಗುತ್ತೆ. ಶಿವ ಶಂಕುಚುದ್ ನಡುವೆ ಯುದ್ಧ ನಡೆಯುತ್ತೆ. ಶಂಕುಚುದ್ ಶಕ್ತಿ ಕುಂದುವುದು. ಆತ ಯುದ್ಧದಲ್ಲಿ ಸಾವನ್ನಪ್ತಾನೆ. ಇದರಲ್ಲಿ ತುಳಸಿಯ ತಪ್ಪು ಏನೂ ಇಲ್ಲದ ಕಾರಣ ತುಳಸಿಗೆ ದೈವಿಕ ಶಕ್ತಿಯನ್ನ ಕರುಣಿಸ್ತಾನೆ. ಅಲ್ಲದೆ vishnu ವಿಗೆ ಪ್ರಿಯಳಾದವಳಾಗಿ ಇರುವಂತೆ ಆಶೀರ್ವಾದ ಮಾಡ್ತಾನೆ. ಹೀಗಾಗಿ ಶಿವನ ಪೂಜೆಯಲ್ಲಿ ತುಳಸಿ ಬಳಸೋದಿಲ್ಲ. ಕೇವಲ ಶಿವನಿಗೆ ಮಾತ್ರ ಅಲ್ಲ, ವಿಘ್ನ ವಿನಾಶಕನ ಪೂಜೆಯಲ್ಲೂ ಕೂಡ ತುಳಸಿ ಗಿಡದ ಎಲೆಯನ್ನ ಬಳಸುವಂತೇನೇ ಇಲ್ಲ. ಅದಕ್ಕೂ ಒಂದು ಕಥೆ ಇದೆ. ಗಣಪತಿಯಿಂದ ಆಕರ್ಷಿತಳಾದ ತುಳಸಿ ಆತನನ್ನ ವಿವಾಹ ಆಗೋದಕ್ಕೆ ಬಯಸ್ತಾಳೆ. ಆದ್ರೆ ಇದನ್ನ ಗಣಪತಿ ವಿನಮ್ರತೆಯಿಂದ ನಿರಾಕರಿಸ್ತಾನೆ. ಇದರಿಂದ ಕೋಪಗೊಂಡ ತುಳಸಿ ಗಣೇಶನಿಗೆ ಎರಡೆರಡು ಬಾರಿ ಮದುವೆಯಾಗತ್ತೆ ಅಂತ ಶಾಪ ಹಾಕ್ತಾಳೆ. ಇದರಿಂದ ಸಿಟ್ಟಾದ ವಿನಾಯಕ, ನೀವು ರಾಕ್ಷಸನನ್ನ ಮದುವೆಯಾಗ್ತೀಯಾ ಅಂತ ಶಾಪ ಕೊಡ್ತಾನೆ. ಆ ಶಾಪ ಕೇಳಿದಾಕ್ಷಣ ತುಳಸಿಗೆ ತಾನು ಮಾಡಿರುವಂತಹ ತಪ್ಪೇನು ಅನ್ನೋದು ಅರಿವಾಗುತ್ತೆ. ಗಣಪತಿ ಬಳಿ ಕ್ಷಮೆಯನ್ನ ಕೇಳ್ತಾಳೆ. ಆಕೆಯ ಪಶ್ಚಾತ್ತಾಪದ ಕಣ್ಣೀರನ್ನ ನೋಡಿ ಗಣಪತಿಗೆ ಮನಸ್ಸು ಕರಗಿ ನಿನಗೆ ಪ್ರಪಂಚದಲ್ಲಿ ಮಹತ್ವದ ಸ್ಥಾನ ಸಿಗಲಿ ಅಂತ ವರವನ್ನ ಕೊಡ್ತಾನೆ. ಹೀಗಾಗಿ ಗಣೇಶನ ಪೂಜೆಯಲ್ಲಿ ತುಳಸಿಯನ್ನ ಬಳಸದೆ ಹೋದ್ರೂ lakshmi ಹಾಗೂ vishnu ವಿನ ಪೂಜೆಯಲ್ಲಿ ತಪ್ಪದೆ ಬಳಸ್ತಾರೆ. ಭಗವಾನ್ vishnu ವಿನ ಅನುಗ್ರಹದಿಂದ ತುಳಸಿ ಗಿಡಕ್ಕೆ ದೈವಿ ಶಕ್ತಿ ಇದೆ. ಈ ನಂಬಿಕೆಯಿಂದಲೇ ತುಳಸಿ ಗಿಡಕ್ಕೆ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಪೂಜೆ ಸಲ್ಲಿಸಲಾಗುತ್ತೆ. ಇದೇ ತುಳಸಿ ಗಿಡವೊಂದು ಮನೆಯ ಮುಂದಿದ್ರೆ ಸಾಕು, ನಿಮ್ಮ ಮನೆಯೊಳಗೆ ಅಪ್ಪಿತಪ್ಪಿಯೂ ನಕಾರಾತ್ಮಕ ಶಕ್ತಿಯಾಗ್ಲಿ ದುಷ್ಟಶಕ್ತಿಗಳಾಗ್ಲಿ ಅಪ್ಪಿತಪ್ಪಿಯೂ ಅತ್ತ ಸುಳಿಯೋದಿಲ್ಲ.
ಅದರಲ್ಲೂ ಶ್ರಾವಣ ಮಾಸ ಬಂತು ಅಂದ್ರೆ ಸಾಕು, ಇದೇ ತುಳಸಿ ಗಿಡ ನಿಮಗೆ ಕೆಲ ಸೂಚನೆಗಳನ್ನ ಕೊಡುತ್ತೆ. ಅದು ಕೂಡ ಅಂತಿಂಥ ಸೂಚನೆಯಲ್ಲ, lakshmi ಇನ್ನೇನು ನಿಮ್ಮ ಮನೆಗೆ ಬಂದೇ ಬಿಡ್ತಾಳೆ ಅನ್ನುವಂಥ ಸೂಚನೆ. ಆ ಸೂಚನೆಗಳು ಹೇಗಿರುತ್ತೆ ಅನ್ನೋದನ್ನ ಈಗ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಶ್ರಾವಣ ಮಾಸದಲ್ಲಿ ನೆಡುವಂಥ ತುಳಸಿ ಗಿಡವನ್ನ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಆದ್ರೆ ತುಳಸಿ ಗಿಡವನ್ನ ಯಾವತ್ತೂ ನೇರವಾಗಿ ಮಣ್ಣಿನಲ್ಲಿ ನೆಡಬಾರದು. ಬದಲಿಗೆ ಹೂದಾನಿಯನ್ನ ಅಥವಾ ತುಳಸಿ ಗಿಡ ನೆಡೋದಕ್ಕೆ ಅಂತಾನೆ ಸಿಗುವಂತಹ ಮಣ್ಣಿನ ಕುಂಡದಲ್ಲಿ ತಗೊಂಡು ಅದನ್ನ ಶುದ್ಧ ಮಾಡಿ ಮೊದಲಿಗೆ ಪೂಜೆ ಮಾಡಿ ಆ ನಂತರ ಅದರಲ್ಲಿ ತುಳಸಿ ಗಿಡವನ್ನ ನೆಟ್ಟು ನಿಮ್ಮ ಮನೆಯ ಈಶಾನ್ಯ ದಿಕ್ಕಲ್ಲಿ ಅದನ್ನ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡಿ. ಈ ಗಿಡ ಏನಾದ್ರೂ ಕೆಲವೇ ಕೆಲ ದಿನಗಳಲ್ಲಿ ಹಚ್ಚ ಹಸಿರಿನಿಂದ ಕಂಗೊಳಿಸಿದ್ರೆ ಅರ್ಥ ಮಾಡ್ಕೊಂಡ್ಬಿಡಿ, ನಿಮ್ಮ ಮನೆಗೆ ಲಕ್ಷ್ಮಿಯ ಆಗಮನ ಅತಿ ಶೀಘ್ರದಲ್ಲೇ ಆಗೋಗುತ್ತೆ ಅಂತ. ತುಳಸಿ ಗಿಡಕ್ಕೆ ಎಷ್ಟೇ ಚೆನ್ನಾಗಿ ಆರೈಕೆ ಮಾಡಿ ಪೂಜೆ ಮಾಡಿದ್ರು ಕೂಡ ಈ ಗಿಡ ಕೆಲವೊಮ್ಮೆ ಒಣಗೋಗ್ಬಿಡುತ್ತೆ. ಹಾಗೇನಾದ್ರೂ ನಿಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡ ಒಣಗಿ ಅಥವಾ ಬಾಡಿ ಹೋಗೋದಕ್ಕೆ ಆರಂಭ ಆಗ್ಬಿಟ್ರೆ ಒಂದರ್ಥ ಮಾಡ್ಕೊಂಡ್ಬಿಡಿ, ನಿಮ್ಮ ಮನೆಯಲ್ಲಿ ಏನಾದ್ರೂ ಅನಾಹುತ ಸಂಭವಿಸಲಿದೆ ಅಂತ. ಅದಕ್ಕೆ ತಕ್ಷಣವೇ ಬೇರೆ ತುಳಸಿ ಗಿಡವನ್ನ ತಂದು ಮನೆಯಲ್ಲಿ ನೆಟ್ಬಿಡಿ. ತುಳಸಿ ಗಿಡದ ಎಲೆಗಳು ಉದುರ್ತಾ ಇದ್ರೆ ಅದು ಕೂಡ ಒಳ್ಳೆ ಸೂಚನೆ ಅಲ್ಲ. ಹೀಗೆ ಒಮ್ಮಿಂದೊಮ್ಮೆ ತುಳಸಿ ಗಿಡದ ಎಲೆಗಳು ಉದುರ್ತಾ ಇದ್ರೆ ಅದು ಪಿತೃದೋಷದ ಸೂಚನೆ. ಆ ದೋಷ ನಿಮ್ಮ ಹೆಗ್ಲೇರಿದ್ದೆ ತಡ ತುಳಸಿ ಗಿಡ ಅದರ ಸೂಚನೆ ಕೊಟ್ಟಿರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಪರಿಹಾರ ಏನು ಅನ್ನೋದನ್ನ ತಿಳ್ಕೊಂಡ್ಬಿಡಿ. ಇನ್ನು ಶ್ರಾವಣ ಮಾಸದಲ್ಲಿ ತುಳಸಿ ಗಿಡವು ಯಾವಾಗ್ಲೂ ಹುಲಸಾಗಿ ಬೆಳೆದ್ರೆ ಹಾಗೇನೆ ಹಸಿರು ಹಸಿರಾಗಿ ಇರಬೇಕು. ಕೆಲ ತುಳಸಿ ಗಿಡಗಳು ಹಾಗಿರೋದಿಲ್ಲ. ಆದ್ರೆ ವಾತಾವರಣ ಬದಲಾಗ್ತಾ ಇದ್ದಂತೆ ಅದು ಹುಲಸಾಗಿ ಹಸಿರು ಹಸಿರಾಗಿ ಬೆಳೆದ್ಬಿಟ್ಟಿರುತ್ತೆ. ಹೀಗೆ ನಿಮ್ಮ ಮನೆಯ ತುಳಸಿ ಗಿಡದಲ್ಲೂ ಬದಲಾವಣೆ ಕಂಡು ಬಂದ್ರೆ ಇದು ಮಂಗಳಕರ ಸಂಕೇತ ಅಂತ ಅರ್ಥ ಮಾಡ್ಕೊಳ್ಳಿ. ಕಾರಣ, ತುಳಸಿ ಗಿಡ ಹಚ್ಚ ಹಸಿರಾಗಿರೋದು ಅಂತಂದ್ರೆ ಅಲ್ಲಿ vishnu ಮತ್ತು lakshmi ಇಬ್ಬರ ಆಶೀರ್ವಾದ ಇರುತ್ತೆ ಅನ್ನೋ ನಂಬಿಕೆ ಇದೆ. ಅಂತಹ ಮನೆಗಳಲ್ಲಿ ಯಾವಾಗ್ಲೂ ಸಂತೋಷ ಮತ್ತು ಸಮೃದ್ಧಿ ಇರುತ್ತೆ. ಈ ಪವಿತ್ರವಾದ ತುಳಸಿ ಗಿಡವನ್ನ ಎಲ್ಲಿ ಬೇಕಂದ್ರಲ್ಲಿ ನೆಡಬೇಡಿ, ಸ್ವಚ್ಛವಾದ ಸ್ಥಳದಲ್ಲೇ ನೆಡಬೇಕು. ಹಾಗೂ ಪ್ರತಿನಿತ್ಯ ಬೆಳಗ್ಗೆ ತುಳಸಿ ಗಿಡಕ್ಕೆ ನೀರು ಹಾಕೋ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಏಕಾದಶಿ ಹಾಗೂ ಭಾನುವಾರದಂದು ತುಳಸಿ ಗಿಡಕ್ಕೆ ನೀರ್ ಹಾಕಬೇಡಿ. ಕೆಲವೊಮ್ಮೆ ತುಳಸಿ ಗಿಡವನ್ನ ನೆಟ್ಟಂತಹ ಜಾಗ ಬದಲಾಯಿಸಬೇಕಾಗುವಂತಹ ಅನಿವಾರ್ಯತೆ ಬಂದುಬಿಡುತ್ತೆ. ಆಗ ನೀವು ಯಾವ ಕಾರಣಕ್ಕೂ ಇಷ್ಟು ದಿನ ಮನೆಗೆ ಒಳಿತನ್ನ ತಂದುಕೊಟ್ಟಿರುವಂತಹ ತುಳಸಿ ಗಿಡದ ಕಟ್ಟೆಯನ್ನ ಒಡಿಬೇಡಿ, ಇಲ್ಲ ಆ ಗಿಡವನ್ನ ಅಲ್ಲಿಂದ ಕಿತ್ತಾಕ್ಬೇಡಿ. ಅದು ದೊಡ್ಡ ಅಪಶಕುನ ಅಂತ ಭಾವಿಸಲಾಗುತ್ತೆ. ಅದರಲ್ಲೂ ಶ್ರಾವಣದ ಸಮಯದಲ್ಲಿ ತುಳಸಿ ಗಿಡವನ್ನ ನೆಡಿ, ಬದಲಾಗಿ ಅದನ್ನ ಕೀಳೋದಾಗ್ಲಿ ಇಲ್ಲ ಎಲೆಗಳನ್ನ ಕಿತ್ತು ಬಿಸಾಕೋದಾಗ್ಲಿ ಮಾಡಬೇಡಿ.